ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ? ಎಲ್ಲ ಸತ್ಯ ಕೂಡ ಬಟಾ ಬಯಲಾಗ್ತಿದೆಯಾ? ಇದರ ಜೊತೆಗೆ ಅಲ್ಲಿ ಕರ್ಣನ ಮದುವೆ ನಿಂತು ಹೋಗ್ತಾ ಇದ್ರೆ ಈ ಕಡೆ ಸಾಹಿತ್ಯ ಮದುವೆ ಆಗ್ತದ. ಹಾಗಿದ್ರೆ ವರನೇ ಬದಲಾಗಿ ಬಿಟ್ರ? ರಿಷಿ ಜಾಗದಲ್ಲಿ ಬಂದು ಸಾಹಿತ್ಯಗೆ ತಾಳಿ ಕೊಟ್ಟವ್ರು ಯಾರು? ನಿಜವಾಗ್ಲೂ ಕೂಡ ಅಲ್ಲಿ ವನಜ ಬೆನ್ನ ಹಿಂದೆ ಮಾಸ್ಟರ್ ಮೈಂಡ್ ಅರುಂಧತಿನೇ ಆಗಿದ್ದಾರೆ? ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅರುಂಧತಿಯವರು ತನ್ನ ಮಗನಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ಸಿಂಚು ಜೊತೆ ಮದುವೆ ಮಾಡ್ತಿದ್ದಾರೆ. ಪುರೋಹಿತರ ಮಾತನ್ನ ನಂಬಿ ದೀರ್ಘ ಸುಮಂಗಲಿ ಯೋಗ ಇರೋ ಸಿಂಚು ಜೊತೆ ಕರ್ಣನ ಮದುವೆ ಫಿಕ್ಸ್ ಮಾಡಿದ್ದಾರೆ. ಇಡೀ ಮನೇನ ಎದುರಾಕೊಂಡಿದ್ದಾರೆ. ತನ್ನ ಮಗನ ಆಸೆಯ ವಿರುದ್ಧವಾಗಿ ಹೋಗಿದ್ದಾರೆ. ಈ ಕಡೆ ಕರ್ಣ ಕೂಡ ತನ್ನ ಅಮ್ಮನಿಗೋಸ್ಕರ ಎಲ್ಲವನ್ನ ಕೂಡ, ಪ್ರೀತಿಯನ್ನ ಕೂಡ ಮರೆತು ಅರುಂಧತಿಯವರ ಆಸೆಯ ಮೇರೆಗೆ ಇಲ್ಲಿ ಸಿಂಚುನ ಮದುವೆ ಆಗ್ತಿದ್ದಾರೆ. ಸಿಂಚುವನ ಒಂದು ಮುಖವಾಡ ಆಲ್ರೆಡಿ ಭರತ್ ಮುಂದೆ ಬಟ ಬಯಲಾಗಿದೆ. ಆಲ್ರೆಡಿ ಕರ್ಣ ಕೂಡ ಹೇಳಿದ್ರು ಸಿಂಚುಗೆ, ನನ್ನ ಮನಸ್ಸಲ್ಲಿ ನಿನಗೆ ಜಾಗ ಇಲ್ಲ, ಆಲ್ರೆಡಿ ನನ್ನ ಮನಸ್ಸಲ್ಲಿ ಸಾಹಿತ್ಯನ ಮದುವೆ ಆಗಿದ್ದೀನಿ, ನಾನು ಏನೇ ಇದ್ರೂ ಸಾಹಿತ್ಯಗೆ ಸೇರಿದ್ದು, ಜೊತೆಗೆ ನನ್ನ ಇಡೀ ಪ್ರೀತಿ ಕೂಡ ಸಾಹಿತ್ಯಗೆ, ಆ ಒಂದು ಪ್ರೀತಿ ನಿನಗೆ ದಕ್ಕೋದು ಕೂಡ ಇಲ್ಲ, ನನ್ನ ಒಂದು ಸ್ವಾರ್ಥಕ್ಕೆ ನಿನ್ನ ಬದುಕು ಬಲಿಯಾಗ್ತದೆ, ನಿಜವಾಗ್ಲೂ ಕೂಡ ನಾನು ನಿನ್ನ ಹತ್ರ ಕ್ಷಮೆ ಕೇಳಬೇಕು ಅಂತ ಹೇಳ್ತಿದ್ದಾರೆ. ನೀನೇನು ಪಾಪ ಮಾಡಿದ್ದೆ ಸಿಂಚುನ ಅಂತ ಹೇಳಿ ತುಂಬಾ ನೊಂದ್ಕೋತಾರೆ. ಬಟ್ ಇಲ್ಲಿ ಎಲ್ಲವೂ ಕೂಡ ಸಿಂಚು ಪ್ಲ್ಯಾನೇ ಆಗಿದೆ ಅನ್ನೋದು ಕರ್ಣಂಗೆ ಒಂದು ಸಣ್ಣ ಸುಳಿವು ಕೂಡ ಇಲ್ಲ. ಆದರೆ ಭರತ್ಗೆ ಸಿಂಚುವಿನ ಪ್ಲ್ಯಾನ್ ಗೊತ್ತಾಗಿ ಹೋಗಿದೆ. ಸಿಂಚು ಕರ್ಣನ ಪ್ರೀತಿ ಪಡ್ಕೊಳ್ಳೋಕ್ಕೋಸ್ಕರ ಎಷ್ಟೆಲ್ಲ ಮಾಡಿದ್ಲು ಅನ್ನೋದು ಗೊತ್ತಾಗಿದೆ. ಆದರೆ ಆ ವಿಷಯನ ಯಾರ ಮುಂದೆ ಹೇಳೋಕ್ಕಾಗೋದು ಕೂಡ ಇಲ್ಲ. ಈ ಕಡೆ ಅರುಂಧತಿಯವರೇ ಕರ್ಣನ ಮದುವೆನ ಸಿಂಚು ಜೊತೆ ಫಿಕ್ಸ್ ಮಾಡಿರೋದ್ರಿಂದಾಗಿ ಆ ಮದುವೆನ ಮುರಿಯೋದು ಕೂಡ ಕಷ್ಟ ಆಗಿದೆ. ಆದರೆ ಸಿಂಚುಗೆ ಮಾತ್ರ ನಿನಗೆ ಕರ್ಣ ಯಾವುದೇ ಕಾರಣಕ್ಕೂ ಅಣ್ಣ ಸಿಗೋದಿಲ್ಲ, ಯಾಕಂದರೆ ಅಣ್ಣ ಸಂಪೂರ್ಣವಾಗಿ ಸಾಹಿತ್ಯನ ಮನ್ಸಾರೆ ಪ್ರೀತಿ ಮಾಡ್ತಿದ್ದಾರೆ, ಆ ಪ್ರೀತಿ ನಿನಗೆ ಎಂದಿಗೂ ಕೂಡ ಸಿಗೋಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಸಿಂಚು ತನ್ನ ನಿರ್ಧಾರವನ್ನು ಬದಲಾಯಿಸ್ತಾನೆ ಇಲ್ಲ. ಈ ಕಡೆ ಹಸಿಮಣೆ ಏರೋಕೆ ಸಿದ್ಧವಾಗಿ ಮದುಮಗಳ ಒಂದು ಕಾಸ್ಟ್ಯೂಮಲ್ಲಿ ಮಂಟಪಕ್ಕೆ ಎಂಟ್ರಿ ಕೊಡ್ತಿದ್ದಾಳೆ. ಆಲ್ರೆಡಿ ಅಲ್ಲಿ ಕರ್ಣ ಎಂಟ್ರಿ ಕೊಟ್ಟಿದ್ದಾಗಿದೆ. ಕರ್ಣನ ಮನಸ್ಸು ಹೃದಯ ಎಲ್ಲವೂ ಕೂಡ ಸಾಹಿತ್ಯಗೆ ಮಿಡಿತಾ ಇದ್ರು ಕೂಡ ಅಮ್ಮನಿಗೋಸ್ಕರ ಇಲ್ಲಿ ಕರ್ಣ ಸಿಂಚುವನ್ನ ಮದುವೆ ಆಗೋದಕ್ಕೆ ಮುಂದಾಗ್ತಿದ್ದಾರೆ. ಬಟ್ ಇದರ ನಡುವೆ ಕರ್ಣನ ಅಮ್ಮ, ನಿಜವಾದ ತಾಯಿ ಅನುರಾಧ ಟೀಚರ್ ಮಂಟಪಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಕರ್ಣನ ಮದುವೆ ನಡೀತಿರೋ ಜಾಗಕ್ಕೆ ಎಂಟ್ರಿ ಕೊಟ್ಟಿದ್ದ ಇಲ್ಲಿ ರೌಡಿಗಳಿಂದ ತಪ್ಪಿಸ್ಕೊಂಡಿರ್ತಕ್ಕಂಥ ಪಾಪಮ್ಮಜ್ಜಿಯ ಕೈಗೆ ಅನುರಾಧ ಸಿಕ್ಕಿ ಬೀಳ್ತಾರೆ. ಬೀಳ್ತಿದ್ದಾಗೆ ನನ್ನ ಒಂದು ಕುಟುಂಬವನ್ನ ಯಾಕೆ ರೀತಿ ಮಾಡಿದೆ, ಕರ್ಣ ಮತ್ತೆ ರಾಜೇಂದ್ರನ ಯಾಕೆ ಬಿಟ್ಟು ಹೋದ ಅನ್ನೋ ಪ್ರಶ್ನೆಯನ್ನ ಕೇಳಿದಾಗ ಸತ್ಯವನ್ನ ಹೇಳ್ಬಿಡ್ತಾರೆ ವನಜ. ನಮಗೆ ಒಂದು ಅರ್ಧಂಬರ್ಧ ಸತ್ಯ ಅಷ್ಟೇ ತೋರಿಸ್ತಿದ್ದಾರೆ ವನಜ, ಒಂದು ಪಾರ್ಟನ್ನ ಅಷ್ಟೇ ತೋರ್ತಿದ್ದಾರೆ. ಈ ಕಡೆ ಆ ಒಂದು ಸತ್ಯನ ಕೇಳಿ ಅರುಂಧತಿ ಸಾರಿ ಪಾಪಮ್ಮಜ್ಜಿ ಬೆಚ್ಚಿ ಬೀಳ್ತಾರೆ. ಇಷ್ಟೆಲ್ಲ ನಡೆದಿದ್ಯಾ, ನಿಜವಾಗ್ಲೂ ನನ್ನ ಕಣ್ಣು ಮುಂದೆನೆ ಇಷ್ಟೆಲ್ಲ ಆಗೋಯ್ತಾ, ನನ್ನ ಮಗ ಮತ್ತು ನನ್ನ ಮೊಮ್ಮಗನ ಬದುಕಲ್ಲಿ ಇಷ್ಟೆಲ್ಲ ಆಗಿದೆ ಅಂದರೆ ನಾನು ಆ ಮನೆಗೋಸ್ಕರ ಎಷ್ಟೆಲ್ಲ ನನ್ನ ಜೀವನೇ ತೆಗೆದಿದ್ದೀನಿ. ಇಂಥ ಒಂದು ಘಟನೆ ನಡೆಯೋದಕ್ಕೆ ಇಂಥವ್ರ ಮಧ್ಯೆ ಯಾವುದೇ ಕಾರಣಕ್ಕೂ ಕೂಡ ನಾನು ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಬೇಡ ಪಾಪಮ್ಮಜ್ಜಿ, ನಾನು ಈ ವಿಷಯ ಯಾರಿಗೂ ಹೇಳಬಾರ್ದು ಅಂತಾನೆ ಅಂದ್ಕೊಂಡಿದ್ದೆ, ಯಾಕಂದರೆ ಯಾರಿಗೆ ಹೇಳಿದ್ರು ಕೂಡ ತೊಂದರೆನೇ ಆಗತ್ತೆ, ಅದಕ್ಕೆ ಹೇಳಬಾರ್ದು ಅಂದ್ಕೊಂಡಿದ್ದೆ. ಆದರೆ ನೀವು ಹೇಳಿ ಅಂತ ಹೇಳಿದಕ್ಕಷ್ಟೇ ಹೇಳಿದೆ ಅಂದಾಗ ನನಗೂ ಕೂಡ ಗೊತ್ತಿದೆ, ನನಗೆ ನಿನ್ನ ಮೇಲೆ ನಂಬಿಕೆ ಇದೆ, ನೀನು ಸುಳ್ಳು ಹೇಳಿರೋದೆಲ್ಲ ನಿಜಾನೇ ಹೇಳಿರ್ತೀಯ ಅಂತ. ಖಂಡಿತವಾಗ್ಲೂ ಇಂಥವಳ ಅವಳು, ಖಂಡಿತ ನಂಬೋಕ್ಕಾಗ್ತಿಲ್ಲ ಅಂದಾಗ ಹೌದು ಅವಳು ಅಂಥ ಕೀಚುಕಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಅನುರಾಧ ಟೀಚರ್ ಕೂಡ ಖಂಡಿತ ನನ್ನ ಕಣ್ಣಾರೆ ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನಿರೋಕ್ಕಾಗುತ್ತಾ, ಸುಮ್ಮನಿದ್ರೆ ಖಂಡಿತ ಇಡೀ ನನ್ನ ಮನೆನೇ ಸುಟ್ಟು ಹೋಗ್ಬಿಡತ್ತೆ, ಇಲ್ಲ ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ, ನೀನು ಏನೇ ಹೇಳಿದ್ರು ಕೂಡ ನಾನು ಸುಮ್ಮನಿರೋದಿಲ್ಲ, ಎದುರುಗಡೆ ಹೋಗಿ ಈ ರೀತಿ ಮಾಡಿದ್ಯಾ ಅಂತ ಕೇಳೇ ಕೇಳ್ತೀನಿ, ಬಾಯ್ ಬಿಡಿಸೇ ಬಿಡಿಸ್ತೀನಿ, ಎಲ್ಲರ ಮುಂದೆ ಮುಖವಾಡನ ಕಳ್ಸಿಡ್ತೀನಿ. ಏನಾದರೂ ಒಂದು ಪಕ್ಷ ಸುಳ್ಳು ಹೇಳಿ ನೀನು ಕೂಡ ಸುಳ್ಳು ಹೇಳಿದ್ರೆ ನಿನ್ನನ್ನು ಕೂಡ ನಾನು ಬಿಡೋದಿಲ್ಲ ಅಂತ ಪಾಪಮ್ಮಜ್ಜಿ ಹೇಳ್ತಾರೆ. ಆ ಕಡೆ ವನುಜಗೆ ಪಾಪಮ್ಮಜ್ಜಿ ತಪ್ಪಿಸ್ಕೊಂಡು ಹೋಗಿದ್ದಾರೆ ಅಂತ ಗೊತ್ತಾಗಿದೆ, ಹಾಗಾಗಿ ಅವರು ಕೂಡ ಗಾಬರಿ ಆಗಿದ್ದಾರೆ. ಪಾಪಮ್ಮಜ್ಜಿ ಇಲ್ಲಿ ಬಂದರೆ ಏನಪ್ಪ ಮಾಡೋದು ಅಂತ ಹೇಳಿ. ಅಷ್ಟರಲ್ಲಿ ಈ ಕಡೆ ಸಿಂಚುನ ರಾಜೇಂದ್ರ ಅವರು ಹಾಗೆ ಇಲ್ಲಿ ಅಪ್ಪ ಇಬ್ಬರು ಕೂಡ ಒಂದು ಪಲ್ಲಕ್ಕಿಯ ಒಂದು ಅಡಿಯಲ್ಲಿ ಕರೆದುಕೊಂಡು ಬರ್ತಿದ್ದಾರೆ. ನೋಡಮ್ಮ, ನನ್ನ ಮಗ ನಿನ್ನನ್ನು ಪ್ರೀತಿ ಮಾಡ್ತಿಲ್ಲ, ಅವನು ಇಷ್ಟಪಟ್ಟು ಮದುವೆ ಆಗ್ತಿಲ್ಲ, ಅವನ ಮನಸ್ಸಲ್ಲಿ ತುಂಬಿರುವುದೇ ಸಾಹಿತ್ಯ, ಇಚ್ಛೆ ಇಲ್ಲದೆ ಇರೋ ಮದುವೆ ಖಂಡಿತ ತಾತ್ಕಾಲಿಕ, ಅದಕ್ಕೆ ಆಯಸ್ಸು ಕಡಿಮೆ ಅಂತ ಇಲ್ಲಿ ಮಾವ ರಾಜೇಂದ್ರ ಪ್ರಸಾದ್ ಹೇಳ್ತಿದ್ರೆ, ಅಪ್ಪ ನೋಡು ಮಗಳ, ಖಂಡಿತವಾಗ್ಲೂ ಕೂಡ ಯಾವುದೇ ಒಂದು ಅಣ್ಣ ಆಗಿರ್ತಕ್ಕಂಥದ್ದು ತುಂಬ ಆಗಿರ್ತಕ್ಕಂಥದ್ದನ್ನು ಇಟ್ಕೊಳ್ಳೋದ್ರಿಂದ ಖಂಡಿತ ಅದು ಬೇಗನೆ ಕೊಳ್ತೋಗುತ್ತೆ ಮಗಳ, ಅರ್ಥ ಮಾಡ್ಕೋ, ಅದರಿಂದ ಯಾವುದೇ ರೀತಿ ಪ್ರಯೋಜನ ಕೂಡ ಇಲ್ಲ. ಖಂಡಿತ ಈಗ ಎಲ್ಲ ಕೂಡ ಚೆನ್ನಾಗೇ ಕಾಣಿಸುತ್ತೆ, ಆದರೆ ಮುಂದೆ ಗೊತ್ತಾಗತ್ತೆ. ದಯವಿಟ್ಟು ಮಗಳ, ಇನ್ನೂ ಕೂಡ ಕಾಲ ಮಿಂಚಿಲ್ಲ, ಅರ್ಥ ಮಾಡ್ಕೊ, ನಿನ್ನ ನಿರ್ಧಾರನ ಬದಲಾಯಿಸು, ಕರ್ಣನ ಮದುವೆ ಆಗಬೇಡ ಅಂತ ಹೇಳಿ ಅಪ್ಪ ಕೂಡ ಹೇಳ್ತಿದ್ದಾರೆ. ಈ ಕಡೆ ಸಿಂಚುಗೆ ತುಂಬ ಚೆನ್ನಾಗಿ ಗೊತ್ತಿದೆ ಕರ್ಣ ತನ್ನನ್ನು ಪ್ರೀತಿ ಮಾಡ್ತಿಲ್ಲ ಅಂತ. ಈ ಕಡೆ ಮಾವ, ಆ ಕಡೆ ಭರತ್, ಈ ಕಡೆ ಅಪ್ಪ ಎಲ್ಲರೂ ಹೇಳೋ ಮಾತು ಕೂಡ ಇಲ್ಲಿ ಸಿಂಚುನ ಯೋಚನೆ ಮಾಡುವ ಹಾಗೆ ಮಾಡಿದೆ. ಫೈನಲಿ ಹಸಿಮಣೆಗೆ ಬಂದಿದ್ದಾಗಿದೆ ಸಿಂಚು. ಕರ್ಣ ಮತ್ತೆ ಇಲ್ಲಿ ಸಿಂಚುವಿನ ನಡುವಿನ ಅಂತರಪಟ ಸರಿದಿದ್ದು ಕೂಡ ಆಗಿದೆ. ಹಾರ ಬದಲಾಯಿಸಿ, ಯಾರು ಮೊದಲು ಬದಲಾಯಿಸ್ತಿರೋ ಅವರು ತುಂಬ ಪ್ರೀತಿ ಮಾಡ್ತಾರೆ ಅಂತ ಅಂತಿದ್ದಾಗೆ ಕರ್ಣ ಏನೂ ಮಾಡ್ತಿಲ್ಲ, ಸೈಲೆಂಟ್ ಆಗಿದ್ದಾರೆ. ಈ ಕಡೆ ಸಿಂಚುನೇ ಹಾರ ಬದಲಾಯಿಸ್ತಾಳೆ ಮೊದಲಲ್ಲಿ, ನಂತರ ಕರ್ಣ ಈ ಕಡೆ ಪ್ರತಿ ಕ್ಷಣದಲ್ಲೂ ಕೂಡ ಇಲ್ಲಿ ಕರ್ಣ ತನ್ನನ್ನು ಪ್ರೀತಿ ಮಾಡ್ತಿಲ್ಲ, ಕರ್ಣ ಇಚ್ಛೆ ಪಟ್ಟು ಮದುವೆ ಆಗ್ತಿಲ್ಲ ಅನ್ನೋ ಒಂದು ವಿಷಯ ಸಿಂಚುನ ಎಚ್ಚರಿಸ್ತದೆ. ಈ ಕಡೆ ಅಣ್ಣ, ಯಾಕಣ್ಣ ಇಂಥ ತೀರ್ಮಾನ ತಗೊಂಡಿದ್ಯಾ, ದಯವಿಟ್ಟು ಈ ಮದುವೆ ಇಷ್ಟ ಇಲ್ಲ ಅಂತ ಎದ್ದು ಬಿಡು ಅಂತ ಭರತ್ ಅನ್ಲಿ ಅಂತ ವೇಟ್ ಮಾಡ್ತಿದ್ದಾರೆ ತನ್ನ ಅಣ್ಣನ. ಅತ್ತ ಕಡೆ ಸ್ವರೂಪ್ಗೆ ರಿಷಿನೇ ಮದುವೆ ಗಂಡು ಅಂತ ಗೊತ್ತಾಗಿದೆ. ಆ ಒಂದು ವಿಶ್ವನ ಕರ್ಣಗೆ ಹೇಳ್ತೀನಿ ಅಂತ ಶತಸಿದ್ಧರಾಗಿ ಬರ್ತಿದ್ದಾರೆ. ಇತ್ತ ಕಡೆ ಕರ್ಣಂಗೆ ಕಾಲ್ ಸಿಗದೆ ಇದ್ದಾಗ ಭರತ್ಗೆ ಕಾಲ್ ಮಾಡಿ ರಿಷಿನೇ ಮದುವೆ ಆಗ್ತಿರೋದು, ಅಕ್ಕನ ಮದುವೆ ಇದೆ ಇವತ್ತು, ಆ ರಿಷಿ ಜೊತೆ ಅಪ್ಪ ಮದುವೆ ಮಾಡಿಸ್ತಿದ್ದಾರೆ ಅಂತಿದ್ದಾಗೆ ಈ ಕಡೆ ಭರತ್ ಶಾಕ್ ಆಗ್ತಾನೆ. ಆ ವಿಷಯನ ಅಣ್ಣನಿಗೆ ಹೇಳಬೇಕು ಅಂತ ಹೊರಟಾಗ ಅಮ್ಮ ಬಂದು ತಡೆದು, ಇವತ್ತು ಸಾಹಿತ್ಯ ಮದುವೆ ಇದೆ ಅಂತ ಗೊತ್ತು, ಆದರೆ ಯಾವುದೇ ಕಾರಣಕ್ಕೂ ಇವತ್ತಿನ ಸಾಹಿತ್ಯ ಮದುವೆ ನಡೀತಿದೆ ಅನ್ನೋ ವಿಷಯನ ನೀನು ಕರ್ಣನ ಹತ್ರ ಹೇಳಬಾರ್ದು, ಹೇಳಿದ್ರೆ ಖಂಡಿತ ನಾನು ಬದುಕುಳಿಯೋದಿಲ್ಲ ಅಂತ ಹೇಳಿ ಭರತ್ನ ಎಮೋಷ್ನಲಿ ಲಾಕ್ ಮಾಡ್ತಾರೆ. ಅತ್ತ ಕಡೆ ಮುಖಕ್ಕೆ ಆ ಒಂದು ಹೂವಿನ ಕಿರೀಟ ಹಾಕೊಂಡಿರ್ತಕ್ಕಂಥ ರಿಷಿ ಸಾಹಿತ್ಯ ಜೊತೆ ಮದುವೆ ಆಗಲೇಬೇಕು, ನೀವೇನಾದರೂ ಸಾಹಿತ್ಯ ಜೊತೆ ನಾನು ಮದುವೆ ಮಾಡಲಿಲ್ಲ ಅಂದರೆ ನಿಮ್ಮನ್ನಂತೂ ಯಾವುದೇ ಕಾರಣಕ್ಕೂ ಕೂಡ ನಾನು ಉಳಿಸೋದಿಲ್ಲ ಅಂತ ಹೇಳಿ ಎಚ್ಚರಿಕೆ ಕೊಡ್ತಿದ್ದಾರೆ. ಈ ಕಡೆ ಸಾಹಿತ್ಯ ಗಂಡು ಯಾರು ಅಂತಾನೆ ಗೊತ್ತಿಲ್ಲದೆ ಹಸೆಮಣೆ ಏರಿದಾಳೆ. ಜೊತೆಗೆ ಇತ್ತ ಕಡೆ ಕರ್ಣ ಸಾಹಿತ್ಯನ ಸಿಂಚುನ ಇಷ್ಟ ಇಲ್ಲದೆ ಇದ್ರೂ ಕೂಡ ಮದುವೆ ಆಗೋಕೆ ಹಸೆಮಣೆ ಹೇರಿದ್ದಾರೆ. ಇನ್ನೇನು ಮಾಂಗಲ್ಯಂ ತಂತು ನಾನೇನ ಗಟ್ಟಿ ಮೇಳ ಮೊಳಗಿ ಕರ್ಣ ಸಿಂಚುಗೆ ತಾಳಿ ಕಟ್ಟಬೇಕು. ಅಷ್ಟರಲ್ಲಿ ಮದುವೆ ಮನೆಯಲ್ಲಿ ಮಹಾ ತಿರುವು ಸಿಗ್ತದೆ. ಈ ಕಡೆ ಪಾಪಮ್ಮಜ್ಜಿ ಬರ್ತಿದ್ದಾಗೆ ವನಜಾನ ನೋಡಿದ್ದೆ ಅಲ್ಲಿಂದ ಎಸ್ಕೇಪ್ ಆಗ್ತಿದ್ದಾರೆ ಪಾಪಮ್ಮಜ್ಜಿ. ತದನಂತರ ಈ ಕಡೆ ತಾಳಿ ತಗೊಂಡು ಸಿಂಚುಗೆ ಕಟ್ಟಬೇಕು. ಅಷ್ಟರಲ್ಲಿ ಸಿಂಚುನೇ ಮದುವೆ ನಿಲ್ಲಿಸು ಎಲ್ಲ ಚಾನ್ಸಸ್ ಕೂಡ ಇದೆ. ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳೋದ್ರ ಮುಖಾಂತರ ಕರ್ಣ ತನ್ನ ಪ್ರೀತಿಯನ್ನು ಅರಸಿ ಹೋಗ್ತಾ ಇದ್ರೆ ಅದರ ನಡುವೆ ಸಾಹಿತ್ಯ ಮದುವೆ ಇದೆ ಅಂತ ಗೊತ್ತಾಗಿದ್ದೆ. ಅತ್ತ ಕಡೆ ಸಾಹಿತ್ಯ ಮದುವೆ ಆಗೋ ಜಾಗದಲ್ಲಿ ರಿಷಿ ವರನಾಗಿ ಕೂತಿರೋ ಜಾಗದಲ್ಲಿ ಈ ಕಡೆ ರಿಷಿನ ಹೊಡೆದು ಆ ಕಡೆ ಬಡ್ದು ಹಾಕಿದ್ದೆ ಈ ಕಡೆ ಕರ್ಣ ಕೂರೋ ಚಾನ್ಸಸ್ ಇದೆ. ಹಾಗಿದ್ರೆ ಸಾಹಿತ್ಯಗೆ ತನಗೆ ಕರಿಮಣಿ ಹಾಕಿದ್ಯಾರು, ತನ್ನ ಕರಿಮಣಿ ಮಾಲೀಕ ಯಾರು ಅನ್ನೋ ಸತ್ಯವ ಇನ್ನಷ್ಟು ದಿನಗಳ ಕಾಲ ಗೊತ್ತಾಗೋದಿಲ್ಲ ಅಂತ ಅನ್ನಿಸ್ತದೆ. Because ಹಾಗಿದ್ರೆ ಕರಿಮಣಿ ಮಾಲೀಕ ಯಾರಾಗಿರ್ತಾರೆ? ಕರ್ಣನೇ ಆಗಿರ್ತಾನೆ. ಇದರ ನಡುವೆ ಅರುಂಧತಿಯ ಮುಂದೆ ಪಾಪಮಜ್ಜಿ ಬಂದು ವನಜ ಮುಖವಾಡನ ಕಳ್ಚಿಡ್ತಾರ. ಇಲ್ಲಿ ಅರುಂಧತಿ ಅವ್ರಿಗೆ ಸ್ವಾಮೀಜಿ ಎಲ್ಲ ಫೇಕ್ ಅನ್ನೋ ವಿಷಯ ಗೊತ್ತಾಗಿ ವನಜಾಗೆ ತಿರುಗಿ ಬೀಳ್ತಾರೆ. ಇದೆಲ್ಲದಕ್ಕೂ ಕೂಡ ಮಿಗಿಲಾಗಿ ವನಜ ಎಂದೇ ಇರ್ತಕ್ಕಂಥ ಮಾಸ್ಟರ್ ಮೈಂಡ್, ನಿಜವಾದ ಸೂತ್ರಧಾರಿ ಅರುಂಧತಿನ ಇನ್ನೂ ಕೂಡ ವಿಶ್ವ ರಿವೀಲ್ ಆಗಿಲ್ವಾ, ಮುಂದೆ ರಿವೀಲ್ ಆಗಬಹುದಾ? ಹಾಗಿದ್ರೆ ನಿಜವಾದ ಮಾಸ್ಟರ್ ಮೈಂಡ್ ಯಾರು, ವನಜಾನ ಅಥವಾ ಅರುಂಧತಿನ? ಯಾರಿರ್ಬೋದು? ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.